ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ please subscribe to my YouTube channel. ಇವತ್ತು ನವರಾತ್ರಿಯ 3ನೇ ದಿನ. ಇವತ್ತಿನ ಕಲರ್ ಬಂದು ನೀಲಿ ಕಲರ್. ಇವತ್ತು ನವರಾತ್ರಿಯ 3ನೇ ದಿನ ಚಂದ್ರಘಂಟ ದೇವಿಗೆ ಪೂಜೆ ಮಾಡ್ತಾರೆ. ನಮ್ಮನೇಲಿ ಚಾಮುಂಡೇಶ್ವರಿ ದೇವ್ರ ಫೋಟೋ ವಿಗ್ರಹ ಎಲ್ಲ ಏನಿಲ್ಲ. ನಾನು ಸುಮ್ಮನೆ ಮಾಮೂಲಿ ಮನೆಯಲ್ಲೆಲ್ಲ ಡೈಲಿ ವಾರ ಮಾಡೋ ಥರನೇ ಸುಮ್ಮನೆ 9 ದಿನನೂ ವಾರ ಮಾಡ್ತೀನಿ. ನಾನಿವತ್ತು ಬೆಳಗ್ಗೆ ಎದ್ದಾಗಲೇ ಟೈಮ್ 5:30 ಆಗಿತ್ತು. ಮೊದಲು ಎಲ್ಲ ಎತ್ತಿ ಕಸ ಗುಡಿಸಿ ನೆಲ ಒರೆಸ್ಕೊಳ್ಳೋಣ ಅಂತ ಹುಡುಗರ್ನು ಎಬ್ರಿಸಿ ಮಂಚದ ಮೇಲೆ ಮಲಗಿಸಿ ಇವಾಗ ನಾನು ಎಲ್ಲ ಎತ್ತಿ ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದೀನಿ. ಇನ್ನು ಆಚೆ ಎಲ್ಲ ಕತ್ಲಿತ್ತು. ಫಸ್ಟ್ ಒಳಗಡೆ ಎಲ್ಲ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಹೊಸ್ಲಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಹೋಗಿ ಆಚೆ ರಂಗೋಲಿ ಹಾಕೋಣ ಅಂತ ಫಸ್ಟ್ ಒಳಗಡೆ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಒಳಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಸ್ನಾನ ಮಾಡ್ಕೊಂಬಂದು ಆಚೆ ಬಾಗ್ಲು ಕಸ ಎಲ್ಲ ಗುಡಿಸಿ ಬಾಗ್ಲಿಗೂ ನೀರು ಹಾಕಿ ತುಳಸಿ ಕಟ್ಟೆನೂ ತೊಳ್ಕೊಂಡು ಇವಾಗ ತುಳಸಿ ಕಟ್ಟೆಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ತುಳಸಿ ಕಟ್ಟೆ ಮುಂದೆ ಒಂದು ಸಿಂಪಲ್ ಆಗಿ ರಂಗೋಲಿ ಹಾಕೊಂತ ಇದ್ದೀನಿ. ತುಳಸಿ ಕಟ್ಟೆ ಮುಂದೆನೂ ಒಂದು ಸಿಂಪಲ್ ಆಗಿ ರಂಗೋಲಿ ಹಾಕೊಂಡು ಇವಾಗ ಬಾಗ್ಲಾಗೂ ಒಂದು ಚಿಕ್ಕ ರಂಗೋಲಿ ಹಾಕೊಂತ ಇದ್ದೀನಿ. ನಮ್ಮನೆ ಹತ್ರ ದೊಡ್ಡ ರಂಗೋಲೆಗಳು ಹಾಕಿದ್ರೆ ಇರಲ್ಲ, ಈ ಚಿಕ್ಕ ರಂಗೋಲಿ ಹಾಕಿದ್ರು ಇದು ಇರಲ್ಲ. ನಾಯಿಗಳು ಬಂದು ಇಲ್ಲಿ ನೆಳ್ಳಿರೋದಕ್ಕೆ ಮಲ್ಕೊಂತವಲ್ಲ, ಅದಕ್ಕೆ ಎಲ್ಲ ಬಂದು ಅರ್ಸಾಕ್ತವೆ. ಅದಕ್ಕೆ ಒಂದು ಸಿಂಪಲಾಗಿ ಚಿಕ್ಕದೇ ಬರ್ದಿದ್ದೀನಿ ರಂಗೋಲಿನ. ಇನ್ನು ಕೆಲಸನೂ ಎಲ್ಲ ಮುಗ್ದಿತ್ತು. ಹೊಸ್ಲಿಗೂ ಅವಾಗಲೇ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೆ. ಇವಾಗ ದೇವ್ರ ಮನೆಗೂ ಒಂದು ಸ್ವಲ್ಪ ದಾಸವಾಳ ಹೂವು, ಸಾವಂತಿಗೆ ಹೂವು ಎಲ್ಲ ಇಟ್ಟು ರೆಡಿ ಮಾಡಿದ್ದೀನಿ. ಇನ್ನು ಪೂಜೆ ಒಂದು ಮಾಡ್ಕೊಬೇಕು. ಸೂರ್ಯನೂ ಆಗಲೇ ಇನ್ನು ಇವಾಗ ಹುಟ್ತಾ ಇತ್ತು. ನೈವೇದ್ಯಕ್ಕೆ ಇಡೋಕ್ಕೆ ಅಂತ ಇನ್ನು ಹಾಲು ತರಬೇಕು ಹೋಗಿ. ಇನ್ನು ಹಾಲು ಅಂತ ತಗೊಂಬಂದು ನೈವೇದ್ಯಕ್ಕೂ ಕಾಯಿಸಿಟ್ಟು ಇನ್ನು ಪೂಜೆ ಒಂದು ಮಾಡಬೇಕು. ಡೈಲಿ ನಮ್ಮ ಮನೆಗೆ ಹುಡುಗರೇ ಹಾಲು ತರೋದು. ಇವತ್ತಿನ ಅವ್ರು ಎದ್ದಿರಲಿಲ್ಲ, ನಾನು ಹೋಗಿ ಹಾಲು ತಗೊಂಬಂದೆ. ಹಾಲೇ ಟೈಮು 6:50 ಆಗಿತ್ತು. 7 ಗಂಟೆಗೆ ಇನ್ನು 10 ನಿಮಿಷ ಇತ್ತು. ಇನ್ನು ಹಾಲು ತಂದು ನೈವೇದ್ಯಕ್ಕೂ ಹಾಲೆಲ್ಲ ಕಾಯಿಸಿಟ್ಟು ದೇವ್ರ ದೀಪಕ್ಕೂ ಎಣ್ಣೆ ಎಲ್ಲ ಹಾಕಿ ಊದ್ಗಡ್ಡಿ ಕರ್ಪೂರ ಧೂಪ ಎಲ್ಲ ತೆಗ್ದಿಕ್ಕೊಂಡಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮನೆ ದೇವ್ರ ಮನೇಲಿ ನಾನು 3 ದೀಪ ಹಚ್ಚೋದು. ಒಂದು ಕಾಮಾಕ್ಷಿ ದೀಪ, ಇನ್ನೆರಡು ರಾಯರಿಗೆ ಬೆಳ್ಳಿ ದೀಪ ತಂದಿಟ್ಟಿದ್ದೀನಿ. ಡೈಲಿ ನಾವು ಪೂಜೆ ಮಾಡೋವಾಗಲೂ ಆ 3 ದೀಪನೂ ಹಚ್ಚೆ ಪೂಜೆ ಮಾಡೋದು. ಈ ಥರ ಬೆಳಗ್ಗೆನೆ ಪೂಜೆ ಮಾಡಿದ್ರೆ ಮನೇಲಿ ಒಂಥರ ಪಾಸಿಟಿವ್ ಎನರ್ಜಿ ಇರ್ತದೆ. ಒಂದೊಂದ್ಸರಿ ಬೆಳಗ್ಗೆ ಹೊತ್ತೆ ಮಾಡೋಕ್ಕಾಗಲ್ಲ, ಒಂದೊಂದ್ಸರಿ ಲೇಟಾಗಿ ಹೋಗ್ತತೆ, ಇಲ್ಲ ಒಂದೊಂದ್ಸರಿ ಸಾಯಂಕಾಲದ ಹೊತ್ತು ಪೂಜೆ ಮಾಡ್ತೀನಿ. ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಇದ್ದಾಗ ಹುಡುಗರೆಲ್ಲ ಇರ್ತಾರಲ್ಲ, ಅವ್ರನ್ನೂ ತಿಂಡಿ ಎಲ್ಲ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಅಲ್ಲಿದ್ದಾಗ ಒಂದು ಸ್ವಲ್ಪ ಈ ಥರ ಬೇಗ ಪೂಜೆ ಮಾಡ್ಕೊಳಕ್ಕಾಗಲ್ಲ. ಇವಾಗಾದರೆ ಸ್ಕೂಲ್ ಇಲ್ವಲ್ಲ, ಅದಕ್ಕೆ ಬೇಗ ಪೂಜೆ ಮಾಡ್ತಾಯಿದ್ದೀನಿ.
ಇವತ್ತಿನ ನಮ್ಮ ಮನೆ ದೇವ್ರ ಮನೆ ಪೂಜೆ ಈ ಥರ ಐತೆ. ಸಿಂಪಲ್ಲಾಗಿ ಒಂದೊಂದು ದಾಸವಾಳ, ಸಾವಂತಿಗೆ ಹೂವು ಎಲ್ಲ ಇಟ್ಟು, ಹಾಲು ಕಾಯಿಸಿಟ್ಟು, ದೀಪ ಎಲ್ಲ ಹಚ್ಚಿ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಇವತ್ತು ಚಂದ್ರಘಂಟ ದೇವಿ ಪೂಜೆ ಇರೋದಕ್ಕೆ ಇವತ್ತು ಬ್ಲೂ ಕಲರ್ ಆಗಿರೋದ್ರಿಂದ ನಾನು ಸಿಂಪಲ್ಲಾಗಿ ಬ್ಲೂ ಮತ್ತು ಗೋಲ್ಡ್ ಕಾಂಬಿನೇಷನ್ ಇರೋದು ಒಂದು ಪ್ಲೇನ್ ಸೀರೆ ಹಾಕ್ಕೊಂಡಿದ್ದೀನಿ. ಇವತ್ತು ಪೂಜೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಆಗಲೇ 7 ಗಂಟೆ 10 ನಿಮಿಷನೇ ಆಗಿತ್ತು. ಇವಾಗ ಹುಡುಗರ್ನು ಎಬ್ರಿಸೋಣ, ಅವ್ರಿಗೂ ಎಬ್ರಿಸಿ ಹಾಲು ಕಾಯಿಸ್ಕೊಡೋಣ ಅಂತ ಇವಾಗ ಅವ್ರನ್ನೂ ಎಬ್ರಿಸ್ದೆ. ಇನ್ನು ಅವರು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಅವ್ರಿಗೂ ಹಾಲು ಕಾಯಿಸೋಣ ಅಂತ ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಅವರು ಸ್ನಾನ ಎಲ್ಲ ಮಾಡ್ಕೊಂಬಂದು ರೆಡಿಯಾಗಿ ಕುಂತಿದ್ರು. ಅವರಿಬ್ರಿಗೂ ಒಂದು ಸ್ವಲ್ಪ ಕ್ಯಾರೆಟು, ಕರ್ಬೇವಿನ ಸೊಪ್ಪು ಹಚ್ಚಿಟ್ಟಿದ್ದೆ. ಇವಾಗ ಅವ್ರಿಗೂ ತಿನ್ನೋಕೆ ಕೊಟ್ಟೆ. ಅವರಿಬ್ರು ಕುತ್ಕೊಂಡು ಟಿವಿ ನೋಡ್ಕೊಂಡು ತಿಂತಾಯಿದ್ರು. ಹಂಗೆ ನಾನು ಅವ್ರಿಗೆ ಕೊಟ್ಟು ನಾನು ಕಾಫಿ ಕುಡಿತಾ ಇದ್ದೀನಿ. ಅವರು ಒಂದು ಸ್ವಲ್ಪ ಹಾಲು ತಣ್ಣಗಾದ್ಮೇಲೆ ಕುಡಿಯೋದು. ಇವಾಗ ನಾನು ಏನಾದರೂ ತಿಂಡಿ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ರಾತ್ರಿದೇ ಇನ್ನೊಂದು ಸ್ವಲ್ಪ ಚಿಕನ್ ಸಾಂಬಾರಿತ್ತು, ಅದನ್ನು ಬಿಸಿ ಇಕ್ಕಿದ್ದೀನಿ. ಇನ್ನೊಂದು ಕಡೆಗೆ ಅನ್ನ ಮಾಡೋಣ ಅಂತ ಅನ್ನಕ್ಕೂ ಇಟ್ಟಿದ್ದೀನಿ. ಈ ಚಿಕನ್ ಸಾಂಬಾರು ಇತ್ತಲ್ಲ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಚಿತ್ರಾನ್ನ ಮಾಡಿದ್ದೆ. ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಮತ್ತೆ ಸಂಜೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮು ಆಗಲೇ 4 ಗಂಟೆ ಆಗಿತ್ತು. ಇವಾಗ ತಾರಸಿ ಮೇಲೆ ಮನೆ ಒಳಗೆ ಆಚೆ ಬಾಗಿಲು ಎಲ್ಲ ಕಸ ಗುಡಿಸಿ, ಒಂದು ಸ್ವಲ್ಪ ಆಚೆ ಕಸ ಎಲ್ಲ ಇತ್ತು, ಅದನ್ನೆಲ್ಲ ಒಂದ್ಸರಿ ಬೆಂಕಿ ಇಕ್ಕಣ ಅಂತ ಕಸಿಗೂ ಎಲ್ಲ ಬೆಂಕಿ ಇಟ್ಟು ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ಸಾಯಂಕಾಲ ಆಗಿತ್ತಲ್ಲ ಆಗಲೇ, ಇನ್ನು ದೇವ್ರ ಕೈ ಮುಗಿಬೇಕಿತ್ತು. ಬೆಳಗ್ಗೆ ಹಚ್ಚಿರೋ ದೀಪನೇ ಇನ್ನೂ ಉರಿತಾ ಇತ್ತು. ಒಂದು ಸ್ವಲ್ಪ ಪೌಡ್ರ್ ಹಾಕೊಂಡು ಕುಂಕುಮ ಇಕ್ಕೊಂಡು ಒಂದು ಸ್ವಲ್ಪ ಲಿಪ್ಪಮ್ಮ ಹಾಕೊಂಡು ನಾನು ರೆಡಿ ಆದೆ. ನಮ್ಮ ಅಜ್ಜಿ ಮುನ್ಸಿಪಲ್ ಆಫೀಸಿಗೆ ಕೆಲ್ಸಕ್ಕೆ ಹೋಗೋದು, ಅಂದರೆ ನಮ್ಮ ಮನೆಯವ್ರ ಅಮ್ಮ. ಅವ್ರಿಗೆ ಕಾರ್ಮಿಕರ ದಿನಾಚರಣೆ ಮಾಡಿರ್ಲಿಲ್ವಂತೆ, ಅದಕ್ಕೆ ಇವತ್ತು ಕಾರ್ಮಿಕರ ದಿನಾಚರಣೆ ಮಾಡಿ ಎಲ್ಲಾರ್ಗು ಗಿಫ್ಟು, ಹಣ್ಣು, ಹಾರ, ಶಾಲು ಎಲ್ಲ ಹಾಕಿ ಸನ್ಮಾನ ಮಾಡಿದ್ರು. ಇವಾಗ ಗಿಫ್ಟು ತಂದಿದ್ರು, ಅದನ್ನೇನು ಅಂತ ನಾವು ಮಿಕ್ಸಿ ತಂದಿದ್ರು, ಅದನ್ನ ಓಪನ್ ಮಾಡಿ ನೋಡೋಣ ಅಂತ ಓಪನ್ ಮಾಡ್ತಾ ಇದ್ದೀವಿ. ನನ್ನ ಮಗ ಆ ಕಡೆ ಎಲ್ಲ ಈ ಕಡೆ ತೆಗಿಯೋದು ಅಂತ ಒಂದ್ಸರಿ ಈ ಕಡೆ ಓಪನ್ ಮಾಡಿಸಿದ್ರು, ಇವಾಗ ಒಂದ್ಸರಿ ಈ ಕಡೆ ಓಪನ್ ಮಾಡಿದ್ವಿ. ಇವಾಗ ಓಪನ್ ಮಾಡಿ ನೋಡ್ರಿ, ಮಿಕ್ಸಿ ಪರ್ಪಲ್ ಕಲರು. ಇದು ಗೌರ್ಮೆಂಟಿಂದ ಅವ್ರು ಕೊಟ್ಟಿರೋದಲ್ವ, ಚೆನ್ನಾಗಿತ್ತು ಮಿಕ್ಸಿ. ನೋಡ್ರಿ, ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ ಹೆಂಗೈತೆ ಅಂತ. ಕ್ವಾಲಿಟಿನೂ ಚೆನ್ನಾಗೈತೆ ಮಿಕ್ಸಿದು. ಇವಾಗ ನಾವೇನು ಯೂಸ್ ಮಾಡಲ್ಲ ಮಿಕ್ಸಿನ, ಅದಕ್ಕೆ ಕವರ್ಗೆ ಹಾಕಿ ಹಂಗೆ ಎತ್ತಿಟ್ಟೆ. ಮಿಕ್ಸಿ ಜಾರ್ಗಳು ಎಷ್ಟು ಕೊಟ್ಟವ್ರೆ ಅಂತ ನೋಡೋಣ ಅಂತ ತೆಗ್ದೆ ಮಿಕ್ಸಿ ಜಾರನ್ನು. 3 ಮಿಕ್ಸಿ ಜಾರ್ ಕೊಟ್ಟಿದ್ರು. ಮಿಕ್ಸಿ ಜಾರ್ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದ್ದವು ಎಲ್ಲ. ಒಂದು ಮಿಕ್ಸಿ ಜಾರ್ ಮಾತ್ರ ತೆಗೆದು ತೋರಿಸ್ತಾ ಇದ್ದೀನಿ ನೋಡ್ರಿ, ಎಲ್ಲ ಕ್ವಾಲಿಟಿ ಎಷ್ಟು ಚೆನ್ನಾಗೈತೆ ಮಿಕ್ಸಿ ಜಾರ್ದು ಅಂತ. ಮುಚ್ಚಳನೂ ಅಷ್ಟೇ, ಮಿಕ್ಸಿನೂ ಅಷ್ಟೇ ಚೆನ್ನಾಗೈತೆ. ಇವಾಗ ಅವನ್ನೆಲ್ಲ ತೆಗೆದು ನೋಡಿ ಒಂದ್ಸರಿ ಚೆಕ್ ಮಾಡಿ ಹೆಂಗಿದ್ವೋ ಹಂಗೆ ಎಲ್ಲ ಹಾಕಿ ಎತ್ತಿಟ್ಟೆ. ನಮ್ಮ ಮನೇಲಿ ಇನ್ನ ಇರೋ ಮಿಕ್ಸಿ ಜಾರು ಎರಡು ಚೆನ್ನಾಗೇ ಅವೆ, ಅದಕ್ಕೆ ಇದನ್ನ ಯಾವಾಗಲಾದ್ರೂ ಇನ್ನೊಂದ್ಸರಿ ಯೂಸ್ ಮಾಡೋಣ ಅಂತ ಮತ್ತೆ ಪ್ಲಾಸ್ಟರ್ ಎಲ್ಲ ಹಾಕಿ ಪ್ಯಾಕ್ ಮಾಡಿ ಎತ್ತಿಕ್ತಾ ಇದ್ದೀನಿ. ನನ್ನ ಮಗ ಅಂತೂ ಅದು ತಂದಾಗಿಂದ ಅದನ್ನ ಓಪನ್ ಮಾಡಿ ಹೆಂಗೈತೆ ಅಂತ ನೋಡೋಕೇನೆ ಕಾಯ್ತಾ ಇದ್ರು. ಇವಾಗ ಓಪನ್ ಎಲ್ಲ ಮಾಡಿದ್ಮೇಲೆ ಇದನ್ನ ಯೂಸ್ ಮಾಡಲ್ವಾ, ಅಲ್ಲೇ ಪ್ಯಾಕ್ ಮಾಡಿ ಎತ್ತಿಕ್ತಾ ಇದೀಯಾ ಅಂತ ಹೇಳ್ತಾ ಇದ್ರು. ಅದನ್ನೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಟು ಇವಾಗ ಒಂದು ಸ್ವಲ್ಪ ತುಳಸಿ ಕಿತ್ಕೊಳ್ಳೋಣ ಅಂತ ಬಂದೆ. ನಮ್ಮ ಮನೆ ಹತ್ರನೇ ತುಳಸಿ ಗಿಡ ಹಾಕಿದ್ದೀವಿ, ಆಚೆ ಒಂದು 5-6 ತುಳಸಿ ಗಿಡ ಹಾಕಿದ್ದೀವಿ. ಗುರುವಾರದ ಪೂಜೆಗೆ ತುಳಸಿ ಎಲ್ಲ ಆಗ್ತವೆ ಅಂತ.
ಗುರುವಾರದತ್ತು ನಾವು ಪೂಜೆಗೆ ಇದೇ ತುಳಸಿನೇ ಯೂಸ್ ಮಾಡೋದು. ನೋಡ್ರಿ, ಎಲ್ಲ ಫ್ರೆಶ್ ಆಗಿ ಚೆನ್ನಾಗಿತ್ತು ತುಳಸಿ, ಮನೆ ಹತ್ರನೇ ಬೆಳೆದಿರೋದಲ್ವ. ನಾಳೆ ಗುರುವಾರ ಪೂಜೆಗೆ ಕಣಗ್ಲು ಹೂವನು ಒಂದು ಸ್ವಲ್ಪ ಕಿತ್ಕೊಂಬಂದಿದ್ರು, ಅದ್ರ ಜೊತೆಗೆ ತುಳಸಿನೂ ಹಾಕಿ ಎರಡು ಹೂವು ಕಟ್ತಾ ಇದ್ರು ನಮ್ಮ ಅಜ್ಜಿ. ಇವಾಗಲೇ ಟೈಮು 7 ಗಂಟೆ ಆಗಿತ್ತು. ಇನ್ನು ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಇವತ್ತು ನಾನು ಟೊಮೊಟೊ ಚಟ್ನಿ ಮಾಡ್ತಾ ಇರೋದು. ಟೊಮೊಟೊನೆಲ್ಲ ಬೇಯಿಸಿಕೊಂಡಿದ್ದೆ. 3 ಟೊಮೊಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿನೂ ಹುರಿದು ಹಾಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತ ಇದ್ದೀನಿ. ಈ ಚಟ್ನಿಗೆ ಜೀರಿಗೆನೂ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಬೇಕು. ಇವಾಗ 1.5 ಟೀ ಸ್ಪೂನ್ ಅಷ್ಟು ಜೀರಿಗೆನೂ ಹಾಕ್ಕೊಂಡೆ. ಟೊಮೊಟೊನು ಬೇಯಿಸಿ ಹಾಕೊಂಡಿರೋದ್ರಿಂದ ಅದ್ರಾಗೂ ಒಂದು ಸ್ವಲ್ಪ ನೀರಿನ ಅಂಶ ಇರ್ತದೆ. ಇವಾಗ ಒಂದೊಂದು ಸ್ವಲ್ಪ ನೀರು ಹಾಕೊಂಡು ಇವಾಗ ಮಿಕ್ಸಿಗೆ ಹಾಕೊಂತ ಇದ್ದೀನಿ. ಮಿಕ್ಸಿಗೆ ಹಾಕೊಂಡು ಈ ಥರ ಒಂದು ಸ್ವಲ್ಪ ನುಣ್ಣಗೆ ಮಾಡ್ಕೊಂಡ್ರೆ ಇಷ್ಟೇ, ಟೊಮೊಟೊ ಚಟ್ನಿನೂ ರೆಡಿ ಆಯಿತು. ಈ ಚಟ್ನಿಗೆ ಏನು ಒಗ್ಗರಣೆ ಎಲ್ಲ ಏನು ಹಾಕಲ್ಲ. ಈ ಚಟ್ನಿನ ನಮ್ಮ ಮನೇಲಿ ಯಾವಾಗಲಾದ್ರೂ ಜ್ವರ ಬಂದು ಬಾಯಿ ಕೆಟ್ಟಾಗ ಎಲ್ಲರೂ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಈ ಥರ ಚಟ್ನಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಚೆನ್ನಾಗಿರ್ತದೆ. ಟೊಮೊಟೊ ಚಟ್ನಿ ಜೊತೆಗೆ ಒಂದು ಸ್ವಲ್ಪ ಸೈಡ್ ಡಿಶ್ ಆಗಿ ಮೊಟ್ಟೆ ಪಲ್ಯ ಮಾಡೋಣ ಅಂತ ಮೊಟ್ಟೆ ಪಲ್ಯ ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ನಮ್ಮ ಮನೆಯಲ್ಲಿ ಮೊಟ್ಟೆ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಕ್ಕೊಂಡು ಒಂದು 2 ಟೀ ಸ್ಪೂನ್ ಅಷ್ಟು ಅಡುಗೆ ಎಣ್ಣೆ ಹಾಕೊಂಡಿದ್ದೀನಿ. ಇವಾಗ ಅಡುಗೆ ಎಣ್ಣೆ ಹಾಕೊಂಡು ಒಂದು ಸ್ವಲ್ಪ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನೂ ಸಣ್ಣಗೆ ಹಚ್ಚಿಕೊಂಡಿದ್ದೆ, ಅದನ್ನು ಹಾಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. 7 ಮೊಟ್ಟೆನೂ ಒಡೆದಿಕ್ಕೊಂಡಿದ್ದೆ. ಇವಾಗ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕೊಂಡು ಒಡೆದಿಕ್ಕೊಂಡಿರೋ ಮೊಟ್ಟೆನೂ ಹಾಕೊಂಡು ಒಂದ್ಸರಿ ನೀಟಾಗಿ ಎಲ್ಲ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಸಣ್ಣ ಉರಿಲೇ ಇಟ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು, ಇಲ್ಲಾಂದರೆ ಬೇಗ ತಳ ಹಿಡಿತದೆ. ಅದ್ರ ಜೊತೆಗೆ ಒಂದು ಹಾಫ್ ಟೀ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಂಡಿದ್ದೀನಿ, 1 ಟೀ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಹಾಕೊಂಡು ನೀಟಾಗಿ ಒಂದು 2 ನಿಮಿಷ 3 ನಿಮಿಷ ಮಿಕ್ಸ್ ಮಾಡ್ಕೊಬೇಕು. ನೋಡ್ರಿ, ಇಷ್ಟೇ ಏನು ಮೊಟ್ಟೆ ಪಲ್ಯನೂ ರೆಡಿ ಆಯಿತು. ನಾನು ಮಸಾಲೆಗಳೆಲ್ಲ ಏನು ಜಾಸ್ತಿ ಹಾಕಿಲ್ಲ. ನಮ್ಮ ಮನೇಲಿ ಮಸಾಲೆಗಳು ಜಾಸ್ತಿ ಹಾಕಿದ್ರೆ ಇಷ್ಟಪಡಲ್ಲ, ಅದಕ್ಕೆ ಈ ಥರ ಸಿಂಪಲ್ಲಾಗಿ ಮಾಡಿದ್ದೀನಿ. ನಮ್ಮ ಮನೇಲಿ ನಾನು ಯಾವಾಗಲೂ ಮೊಟ್ಟೆ ಪಲ್ಯನ ಇದೇ ಥರನೇ ಮಾಡೋದು. ಅಡುಗೆ ಕೆಲಸನೂ ಎಲ್ಲ ಮುಗೀತು. ಇವಾಗ ಇನ್ನೊಂದು ಕಡೆಗೆ ಮುದ್ದೆನೂ ಮಾಡ್ಕೊಂಡು ಎಲ್ಲರಿಗೂ ಊಟಕ್ಕೆ ಇಕ್ಕೊಟ್ಟು ಇವಾಗ ನಾನು ಊಟ ತಿಂತಾ ಇದ್ದೀನಿ. ಈ ಥರ ಹಳ್ಳಿ ಸ್ಟೈಲ್ ಅಡುಗೆನ ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಈ ಥರ ಚಟ್ನಿ ಮೊಟ್ಟೆ ಪಲ್ಯನ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಊಟನೂ ತಿಂದು ಇವಾಗ ಟಿವಿಗೆ ಒಂದು ಸ್ವಲ್ಪ ವೈಫೈ ಕನೆಕ್ಟ್ ಮಾಡ್ಕೊಂಡು ನಮ್ಮ ವ್ಲಾಗ್ಸು ಮತ್ತು ಶಾರ್ಟ್ಸ್ಗಳು ಹಾಕಿದ್ವಲ್ಲ ಅವನ್ನ ನೋಡ್ತಾ ಇದ್ವಿ, ನಾನು ನನ್ನ ಮಗ ನನ್ನ ಮಗಳು ಎಲ್ಲ ಕುತ್ಕೊಂಡು. ಇವತ್ತು ನವರಾತ್ರಿಯ 3ನೇ ದಿನದ ಮಾಡಾಕಿರೋ ಶಾರ್ಟ್ಸನ್ನು ನನ್ನ ಮಗ ನನ್ನ ಮಗಳು ಇಬ್ಬರು ನೋಡ್ತಾ ಇದ್ರು. ನಮ್ಮ ಮನೆ ದೇವ್ರ ಮನೆ ಎಲ್ಲ ತೋರಿಸ್ತಾವ್ರು ಟಿವಿಲಿ ಅಂತ. ಟಿವಿಗೆ ವೈಫೈ ಕನೆಕ್ಟ್ ಮಾಡಿದ್ರೆ ಎಷ್ಟು ಬೇಗ ನೆಟ್ ಖಾಲಿ ಆಗ್ತದೆ. ಆಗಲೇ 90% ಖಾಲಿ ಆಗಿತ್ತು ನೆಟ್ಟು. ನನ್ನ ಮಗಂಗೆ ಪ್ರಾಣಿಗಳಂದ್ರೆ ತುಂಬ ಇಷ್ಟ. ಇವಾಗ ಅದಕ್ಕೆ ಒಂದ್ಸರಿ ಭೀಮನ್ ಅರ್ಜುನನ್ ಲಾಸ್ಟ್ ಇಕ್ಬಿಡು ಅಂತ ಅದೊಂದು ನೋಡಿದ್ರು. ಅವನು ಒಂದ್ ಸ್ವಲ್ಪ ಹೊತ್ತು ನೋಡ್ಕೊಂಡು ನಾನು ಅವ್ರ ಜೊತೆನೆ ಕುಂತಿದ್ದೆ. ಇವಾಗ ಅಡುಗೆ ಮನೆಗೆ ಬಂದು ಒಂದ್ ಸ್ವಲ್ಪ ಪಾತ್ರೆ ಇದ್ದವೆಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಒರೆಸಿ ಅಡುಗೆ ಮನೆನೂ ಕ್ಲೀನ್ ಮಾಡ್ಕೊಂಡೆ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.